ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, SD ಮತ್ತು FD ನೇಮಕಾತಿಗೆ ಇನ್ನೂ ಸ್ವಲ್ಪ ದಿನ ನಿಮಗೆ ಅರ್ಜಿ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾದರೆ ಎಲ್ಲಿವರೆಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ? ಯಾಕಂದರೆ 31, ಇದೇ ತಿಂಗಳು 31 ಕೊನೆ ದಿನಾಂಕ ಆಗಿತ್ತು. ಹಾಗಾದರೆ ಎಲ್ಲಿವರೆಗೂ ಕೊಟ್ಟಿದ್ದಾರೆ ಅನ್ನೋದೇ ಒಂದು ಕುತೂಹಲಕಾರಿ. ಬನ್ನಿ, ಹಾಗಾದರೆ ಇದರ ಜೊತೆಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಎಷ್ಟು ಫೀಸ್ ಇದೆ, ಹಾಗೆ ಯಾವ ಒಂದು ಪ್ಯಾಟರ್ನ್ ಇದೆ, ಎಷ್ಟು ಪೋಸ್ಟ್ಗಳಿದ್ದಾವೆ, ಸಂಪೂರ್ಣವಾದಂಥ SD FDಯ ನೇಮಕಾತಿ. ಹಾಗಾದರೆ ನೇಮಕಾತಿ ಯಾವ ಯಾವ ಒಂದು ಮೆಥಡಲ್ಲಿ ಮಾಡಿಕೊಳ್ತಾರೆ ಅನ್ನೋದು ನೋಡಿ. ಹುದ್ದೆ ಹೆಸರು SD ಮತ್ತು FDA. Total ಹುದ್ದೆಗಳು ಬಂದ್ಬಿಟ್ಟು 705 ಹುದ್ದೆಗಳಿದ್ದಾವೆ ಟೋಟಲ್ಲು. ಅಂದರೆ ಅದರಲ್ಲಿ HK ಹುದ್ದೆಗಳು 321 ಇದ್ದಾವೆ, ನಾನ್ HK ಹುದ್ದೆಗಳು 384 ಹುದ್ದೆಗಳಿದ್ದಾವೆ. ಹಾಗಾದರೆ ಉದ್ಯೋಗ ಸ್ಥಳ ಕರ್ನಾಟಕಕ್ಕೆ ಸಂಬಂಧಪಡುತ್ತೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಏನಪ್ಪ ಅಂದರೆ ಅಧಿಕೃತ ವೆಬ್ಸೈಟ್ ಇದೆ ಅದು. ಯಾಕಂದರೆ ನೀವು ಅರ್ಜಿ ಹಾಕಬೇಕಂದ್ರೂ ಕೂಡ ಪ್ರತಿಯೊಂದು ಇದರ ಒಂದು ಮಾಹಿತಿಯನ್ನು ಕೇಳ್ಕೊಳ್ಬೇಕು ಅಂದರೂ ಕೂಡ ನೋಡಬೇಕು, ತಿಳ್ಕೊಳ್ಬೇಕು ಅಂದರೆ ಇದೇ ಒಂದು ವೆಬ್ಸೈಟಿಗೆ ನೀವು ಹೋಗಬೇಕಾಗತ್ತೆ. ಓಕೆ, ಅರ್ಜಿ ಸಲ್ಲಿಸಲಿಕ್ಕೆ ಇದು ಮೇನ್ ಇಂಪಾರ್ಟೆಂಟ್. ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭ ದಿನಾಂಕ 9:10ಕ್ಕೆ ಸ್ಟಾರ್ಟ್ ಆಗಿತ್ತು, 31 ಕೊನೆ ದಿನಾಂಕ ಆಗಿತ್ತು. ಬಟ್ ಸರ್ವರ್ ಬಿಜಿ ಬರೋದ್ರಿಂದ ಇನ್ನೂ ತುಂಬ ಜನ ಅರ್ಜಿ ಹಾಕುವುದರಿಂದ ಇದನ್ನು ಏನು ಮಾಡಿದ್ದಾರೆ, ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ 10/11/2025ರವರೆಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾಕಂದರೆ ನವೆಂಬರ್ 10/11/2025ರವರೆಗೂ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅಂದರೆ ಅರ್ಜಿ ಶುಲ್ಕ ಪಾವತಿಸಲು ಕೊನೆ ದಿನಾಂಕ 11/11/2025ರವರೆಗೂ ಕೊಟ್ಟಿದ್ದಾರೆ. ನೋಡಿ, ವಿದ್ಯಾರ್ಹತೆ 10ನೇ PUC ಪದವಿ, ಸ್ನಾತಕೋತ್ತರ ಪದವಿ, BCom, BE ಅಥವಾ BTech ವಿದ್ಯಾರ್ಹತೆ ಪೂರ್ಣಗೊಳಿಸಿರಬೇಕಾಗತ್ತೆ. ನೋಡಿ, ವಿದ್ಯಾರ್ಹತೆ 10ನೇ ತರಗತಿ ಆದರೂ ಮುಗಿದಿರಬೇಕು, PUC ಮುಗಿದಿರಬೇಕು, ಪದವಿ, ಸ್ನಾತಕೋತ್ತರ ಪದವಿ ಮುಗಿದಿರಬೇಕು ಅಥವಾ BCom, BE, BTech ವಿದ್ಯಾರ್ಹತೆ ಪೂರ್ಣಗೊಳಿಸಿರಬೇಕು. ವಯೋಮಿತಿ ಎಷ್ಟಪ್ಪ ಅಂದರೆ ಅಭ್ಯರ್ಥಿಯು ಕನಿಷ್ಠ 18 ಮತ್ತು ಗರಿಷ್ಠ 35 ವರ್ಷ ವಯೋಮಿತಿ ಹೊಂದಿರಬೇಕು. 35 ವರ್ಷ ಮೇಲ್ಪಟ್ಟಿದ್ದರೆ ಈ ಒಂದು ಅರ್ಜಿ ಹಾಕಲಿಕ್ಕೆ ಆಗೋದಿಲ್ಲ. ಅಭ್ಯರ್ಥಿಯು ಕನಿಷ್ಠ 18 ವರ್ಷ ಮೇಲ್ಪಟ್ಟು ಇರಲೇಬೇಕಾಗಿತ್ತು. ಅರ್ಜಿ ಶುಲ್ಕ ನೋಡಿ, 2A ಮತ್ತು 2B, 3A ಮತ್ತು 3B ಅಭ್ಯರ್ಥಿಗಳಿಗೆ 750 ರೂಪಾಯಿ ಇದೆ. SC ಮತ್ತು ST ಮಾಜಿ ಸೇನಾ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇದೆ. PWD ಅಭ್ಯರ್ಥಿಗಳಿಗೆ 250 ರೂಪಾಯಿ ಇದೆ. ಪಾವತಿ ವಿಧಾನ ಆನ್ಲೈನ್ ಮೂಲಕ ನೀವು ಕೊಡಬೇಕಾಗತ್ತೆ. ಇಷ್ಟು ಸರಿಯಾದಂತಹ ಮಾಹಿತಿ ಇದು. ಇನ್ನೊಂದು ವೇತನ ಎಷ್ಟಿರುತ್ತೆ? ಒಂದು SD FD ಆಗಿ ನೇಮಕ ಆಗಿಬಿಟ್ರೆ ನೀವು ಸ್ಟಾರ್ಟಿಂಗ್ 18,660ರಿಂದ ನಿಮ್ಮ ಲಾಸ್ಟ್ವರೆಗೂ 1,12,900 ರೂಪಾಯಿವರೆಗೂ ಕೂಡ ನೀವು ವೇತನವನ್ನು ಪಡಿತೀರಾ. ನೆಕ್ಸ್ಟು ಆಯ್ಕೆ ವಿಧಾನ ಹೇಗಿರುತ್ತೆ ಅನ್ನೋದೇ ಇಂಪಾರ್ಟೆಂಟ್. ಯಾಕಂದರೆ ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಇರುತ್ತೆ, OMR ಇರುತ್ತೆ, ನೆಕ್ಸ್ಟು ದಾಖಲೆಗಳ ಪರಿಶೀಲನೆ ಇರುತ್ತೆ, ಸಂದರ್ಶನ ಇರುತ್ತೆ. ಓಕೆನಾ? ಅರ್ಜಿ ಸಲ್ಲಿಸುವ ವಿಧಾನ: ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬೇಕು. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಜೊತೆಗೆ ನಿಮಗೆ ಇಂಪಾರ್ಟೆಂಟ್ ಮಾಡೆಲ್ ಕ್ವಶನ್ ಪೇಪರ್, ಇದಕ್ಕೆ ಸಂಬಂಧಪಡುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ಇದರಲ್ಲಿ ಇದೆ ನನ್ನ ಒಂದು ವಿಡಿಯೋದಲ್ಲಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನನ್ನ ಜೊತೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.